ನಮಸ್ಕಾರ ವೀಕ್ಷಕರೇ, ಇದೇ ಮೊದಲನೇ ಬಾರಿಗೆ ದುಬೈಯಲ್ಲಿ ಭೀಕರವಾದ ಮಳೆ ಬಿದ್ದಿದೆ. ಹೌದು, ಈ ಹಿಂದೆ ಯಾವತ್ತೂ ಕೂಡ ದುಬೈಯಲ್ಲಿ ಇಷ್ಟೊಂದು ಮಳೆ ಬಿದ್ದಿರಲಿಲ್ಲ. ಅದಕ್ಕೆ ಮುಖ್ಯವಾದ ಕಾರಣ ಏನು, ಎಷ್ಟರ ಮಟ್ಟಕ್ಕೆ ಮಳೆ ಬಿದ್ದಿದೆ ಅಂದರೆ, ಸಹಜವಾಗಿ ದುಬೈಯಲ್ಲಿ ಒಂದು ವರ್ಷಕ್ಕೆ 3.12 ಇಂಚಷ್ಟು ಮಳೆ ಆಗ್ತಿತ್ತು. ಆದರೆ ಕಳೆದ 24 ಗಂಟೆಗಳಲ್ಲಿ 6.12 ಇಂಚಷ್ಟು ಮಳೆ ಬಿದ್ದಿದೆ. ಲೆಕ್ಕಕೊಳ್ಳಿ, 2 ವರ್ಷದಲ್ಲಿ ಸರಾಸರಿ ಬೀಳುವಂಥ ಮಳೆ ಕೇವಲ ಒಂದೇ ಒಂದು ದಿನದಲ್ಲಿ ಬಿದ್ದಿದೆ. ಇದರಿಂದ ದುಬೈ ಅಸ್ತವ್ಯಸ್ತವಾಗಿದೆ ಅಂತ ಹೇಳ್ಬೋದು. ದುಬೈನ ಏರ್ಪೋರ್ಟ್ ಅನ್ನ ಕ್ಲೋಸ್ ಮಾಡಿದ್ದಾರೆ. ದುಬೈ ಇಡೀ ವಿಶ್ವದಲ್ಲಿ ಅತಿ ಬ್ಯುಸಿಯಾಗಿರುವಂತಹ ಎರಡನೇ ಏರ್ಪೋರ್ಟ್ ಅಂತ ದುಬೈ ಏರ್ಪೋರ್ಟ್ ಅನ್ನು ಕೂಡ ಕ್ಲೋಸ್ ಮಾಡಿದ್ದಾರೆ. ಹಾಗಿದ್ರೆ ಒಟ್ಟಾರೆಯಾಗಿ ಸುದ್ದಿ ಏನು, ಅದ್ರ ಬಗ್ಗೆ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ ಬನ್ನಿ. ಮೊದಲನೇದಾಗಿ, ಸೋಮವಾರ ಮತ್ತೆ ಮಂಗಳವಾರದ ನಡುವೆ ಅತಿಯಾಗಿ ಮಳೆಯಾಗಿದೆ. ಈ ಮಳೆಯಾಗೋದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ದುಬೈಯಲ್ಲಿ ಇಷ್ಟು ದಿನ ನೀರು ಅಷ್ಟೊಂದು ಸಿಗ್ತಿರೋದಿಲ್ಲ. ದುಬೈ ಅಂದ್ರೆ ನಮ್ಗೆಲ್ಲರಿಗೂ ಕೂಡ ನೆನಪಿಗೆ ಬರೋದು ಮರುಭೂಮಿಗಳು ಮತ್ತು ಎತ್ತರವಾದ ಕಟ್ಟಡಗಳು. ಅವರಿಗೆ ಮಳೆ ಅನ್ನೋದು ಸಹಜವಾಗಿ ಯಾವತ್ತೂ ಕೂಡ ಬೀಳೋದಿಲ್ಲ, ತುಂಬಾ ಅಂದ್ರೆ ತುಂಬಾ ಕಡಿಮೆ. ಅದಕ್ಕೆ ಅವರ ಇನ್ಫ್ರಾಸ್ಟ್ರಕ್ಚರ್ ಕೂಡ ಅಷ್ಟೊಂದು ಮಳೆಯನ್ನ ತಡ್ಕೊಳ್ಳೋ ರೀತಿ ಇರೋದಿಲ್ಲ. ಇವಾಗ ನಮ್ಮ ಬೆಂಗಳೂರು ಅಥವಾ ನಮ್ಮ ಭಾರತದಲ್ಲಿ ನೋಡ್ಕೊಳ್ಳೋದಾದ್ರೆ, ನಮ್ಮ ಭಾರತದಲ್ಲಿ ಎಷ್ಟೇ ಮಳೆ ಬಿದ್ದರೂ ಕೂಡ ಮೊದಲು ರಸ್ತೆಗಳ ಮೂಲಕ, ಚರಂಡಿಗಳ ಮೂಲಕ ಕೆರೆಗಳಿಗೆ ಹೋಗೋದು, ಕೆರೆಗಳ ಮೂಲಕ ನದಿಗಳಿಗೆ ಹೋಗುತ್ತೆ. ಆದರೆ ದುಬೈಯಲ್ಲಿ ಮರುಭೂಮಿ ಇರೋದ್ರಿಂದ ಇವ್ಯಾವೂ ಕೂಡ ಇರೋದಿಲ್ಲ. ಅವರ ಇನ್ಫ್ರಾಸ್ಟ್ರಕ್ಚರ್ ಕೂಡ ತುಂಬಾ ಅಂದ್ರೆ ತುಂಬಾ ಮಳೆಯಲ್ಲಿ ವೀಕ್ ಇರುತ್ತೆ. ಬೇರೆ ಎಲ್ಲ ವಿಚಾರವಾಗಿಯೂ ಕೂಡ ತುಂಬಾ ಸ್ಟ್ರಾಂಗ್ ಇರುತ್ತೆ ಅಂತ ಹೇಳ್ಬೋದು. ಆದರೆ ಯಾಕೆ ಮಳೆ ಬೀಳುತ್ತೆ ಅಂದ್ರೆ, ದುಬೈ ಅವರು 2002ರಿಂದ ನೀರಿನ ಸಮಸ್ಯೆಯನ್ನ ಎದುರಿಸ್ತಿದ್ದಾರೆ. ಅವರಿಗೆ ಕುಡಿಯೋದಕ್ಕೂ ಕೂಡ ನೀರು ಕೆಲವೊಂದು ಬಾರಿ ಸಿಗೋದಿಲ್ಲ. ಇಷ್ಟು ದಿನ ಏನ್ ಮಾಡ್ತಿದ್ರು ಅಂದ್ರೆ, ಡಿಸಾಲಿನೇಷನ್ ಪ್ಲಾಂಟ್ ಅನ್ನ ಅವರು ಬಳಸ್ತಿದ್ರು. ಅಂದ್ರೆ ಸಮುದ್ರದ ನೀರಲ್ಲಿ ಉಪ್ಪನ್ನ ತೆಗೆದು ಅದನ್ನ ಬಳಸುವಂತದ್ದು. ಸಮುದ್ರದ ಸುತ್ತಮುತ್ತಲಿರುವಂತಹ ಹಲವಾರು ದೇಶಗಳು ಇದೇ ಪ್ರೊಸೆಸ್ ಅನ್ನ ಮಾಡ್ತವೆ. ಲಕ್ಷದ್ವೀಪ್ಗೂ ಕೂಡ ಇತ್ತೀಚೆಗೆ ಇಸ್ರೇಲ್ ಅವರು ಹೇಳಿದ್ರು, ನಾವು ಲಕ್ಷದ್ವೀಪಲ್ಲಿ ಡಿಸಾಲಿನೇಷನ್ ಪ್ಲಾಂಟ್ ಅನ್ನ ಹಾಕೊಡೋದಕ್ಕೆ ರೆಡಿ ಇದೀವಿ ಅಂತ. ಯಾಕಂದ್ರೆ ಇಸ್ರೇಲ್ ಅವರ ಹತ್ರ ಲೇಟೆಸ್ಟ್ ಟೆಕ್ನಾಲಜಿ ಇದೆ. ದುಬೈ ಅವರು ಕೂಡ ಇಷ್ಟು ದಿನ ಇದನ್ನೇ ಬಳಸ್ತಿದ್ರು. ಆದ್ರೆ ಈಗ ಹೇಗಾದ್ರೂ ಮಾಡಿ ದುಬೈಯಲ್ಲೂ ಕೂಡ ಮಳೆ ಬರಿಸ್ಬೇಕು ಅಂತ ಕ್ಲೌಡ್ ಸೀಡಿಂಗ್ ಅನ್ನ ಮಾಡಿದ್ದಾರೆ. ಈ ಕ್ಲೌಡ್ ಸೀಡಿಂಗ್ ಅಂದ್ರೆ ಏನಂದ್ರೆ, ಮೋಡಗಳ ಹತ್ರ ಹೋಗಿ ಕೆಲವೊಂದು ಕೆಮಿಕಲ್ಗಳನ್ನ ಬಿಡ್ತಾರೆ. ಆ ಕೆಮಿಕಲ್ಗಳು ಮೋಡಗಳಲ್ಲಿರುವಂತಹ ಮಾಯಿಶ್ಚರ್ ಜೊತೆ ಸೇರಿ ಮಳೆಯಾಗಿ ಕನ್ವರ್ಟ್ ಆಗುತ್ತೆ. ಅದು ಯಾವ್ದ್ಯಾವ್ದು ಕೆಮಿಕಲ್ ಅಂದ್ರೆ, ಸಿಲ್ವರ್ ಅಯೋಡಿಯಂ, ಪೊಟ್ಯಾಷಿಯಂ ಅಯೋಡಿಯಂ ಅಥವಾ ಡ್ರೈ ಐಸ್ ಅನ್ನ ನಿಧಾನಕ್ಕೆ ಹೋಗುವಂತ ಫ್ಲೈಟ್ಗಳ ಮೂಲಕ ಮೋಡಗಳ ಸಮೀಪದಲ್ಲಿ ಹೋಗಿ ಬಿಡ್ತಾರೆ. ಸೊ ಅವೆಲ್ಲ ಸೇರಿ ಮಳೆ ಆಗುವಂತ ಚಾನ್ಸ್ ಇರುತ್ತೆ. ಆದರೆ ದುಬೈಯಲ್ಲಿ ಒಂದೇ ಬಾರಿಗೆ 2 ವರ್ಷದಲ್ಲಿ ಬೀಳುವಂತ ಮಳೆ ಒಂದೇ ದಿನ ಬಿದ್ದಿರೋದ್ರಿಂದ ಇಡೀ ದುಬೈ ಅಸ್ತವ್ಯಸ್ತವೇ ಆಗಿದೆ ಅಂತ ಹೇಳ್ಬೋದು. ಏರ್ಪೋರ್ಟ್ ಅನ್ನ ಸದ್ಯಕ್ಕೆ ಕ್ಲೋಸ್ ಮಾಡಿದ್ದಾರೆ. ಬಹುತೇಕ ಎಲ್ಲ ಆಫೀಸ್ಗಳಿಗೂ ಕೂಡ ಲೀವ್ ಅನ್ನ ಕೊಟ್ಟಿದ್ದಾರೆ. ಮತ್ತೆ ಎಲ್ಲ ಬ್ರಿಡ್ಜ್ಗಳು, ರೋಡ್ಗಳು ಎಲ್ಲ ಕೂಡ ಮುಚ್ಚೋಗಿದೆ. ಹಲವಾರು ಕಡೆ ಕಾರುಗಳನ್ನ ಬಿಟ್ಟು ಹಾಗೆ ಹೋಗಿದ್ದಾರೆ, ಎಲ್ಲಿ ಪ್ರವಾಹದಲ್ಲಿ ಕೊಚ್ಚಿ ಹೋಗ್ತೀವೋ ಅಂತ. ಏನೇ ಆಗ್ಲಿ, ದುಬೈ ಇಷ್ಟು ದಿನ ಮರುಭೂಮಿಯಾಗಿತ್ತು, ಈಗ ದುಬೈಯಲ್ಲೂ ಕೂಡ ಮಳೆ ಬೀಳ್ತಿದೆ. ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ? ಕ್ಲೌಡ್ ಸೀಡಿಂಗ್ ಮಾಡೋದು ನಿಮ್ಮ ಪ್ರಕಾರ ಸರಿನಾ ತಪ್ಪಾ? ನಿಮ್ಗೇನ್ ಅನ್ಸುತ್ತೆ?
2 ವರ್ಷದಲ್ಲಿ ಬೀಳುವಂಥ ಮಳೆ ನಮ್ಮ ಭಾರತದಲ್ಲಿ ಎರಡೇ ದಿನದಲ್ಲಿ ಬಿದ್ದರೆ ಏನಾಗ್ಬೋದು? ತಪ್ಪದೆ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಈ ವಿಡಿಯೋ ಒಂದು ಲೈಕ್ ಕೊಟ್ಟು ಈ ವಿಡಿಯೋನ ಈಗಲೇ ಎಲ್ಲ ಕಡೆ ಶೇರ್ ಮಾಡಿ. ಇದೇ ರೀತಿಯಾದ ಮತ್ತಷ್ಟು ವಿಡಿಯೋಗಳಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು.